Bhikaji Cama Bharat ಸ್ವಾತಂತ್ರ್ಯದ ಅಪ್ರತಿಮ ಹೋರಾಟಗಾರ್ತಿ. ಇವರು 1861 ಸೆಪ್ಟೆಂಬರ್ 24ರಂದು ಮುಂಬೈನ ಶ್ರೀಮಂತ ಕುಟುಂಬವೊಂದರಲ್ಲಿ ಜನಿಸ್ತಾರೆ. ಆಕೆಯ ತಂದೆ ಫ್ರೆನ್ಜಿ ಸರೋಬ್ಜಿ ಪಟೇಲ್ರು ಮುಂಬೈನ ಪ್ರಸಿದ್ಧ ವರ್ತಕರಾಗಿದ್ರು. ಮುಂಬೈನ ಅಲೆಕ್ಸಾಂಡ್ರಾ ಪಾರ್ಸಿ ಹೆಣ್ಣು ಮಕ್ಕಳ ಶಾಲೆನಲ್ಲಿ ಓದಿದ ಈಕೆ ಆ ಕಾಲದ ಪ್ರಸಿದ್ಧ ಸಾಲಿಸಿಟರ್ ಆಗಿದ್ದ KR comma ಅವರನ್ನ ಮದುವೆ ಆಗ್ತಾರೆ. 1897ರಲ್ಲಿ ಮುಂಬೈ ಪ್ರಾಂತ್ಯದಲ್ಲಿ ಪ್ಲೇಗ್ ಮಾರಿ ಕಾಣಿಸಿಕೊಂಡಾಗ ಇವರು ಪ್ರಥಮ ಬಾರಿಗೆ ಸಾರ್ವಜನಿಕ ಸೇವೆಗೆ ಮುಂದಾಗ್ತಾರೆ. ಆಕೆ ತಮ್ಮ ವೈಯಕ್ತಿಕ ಸ್ಥಾನಮಾನಗಳೆಲ್ಲವನ್ನ ಬದಿಗಿಟ್ಟು ತಮ್ಮ ಜೀವದ ಹಂಗನ್ನೂ ತೊರೆದು ಹಗಲಿರುಳು ರೋಗಿಗಳ ಸೇವೆ ಮಾಡಿ ಸಾಮಾನ್ಯ ಜನರ ಕಣ್ಣಿಗೆ ದೇವತೆಯಂತೆ ಕಾಣಿಸ್ಕೊಳ್ತಾರೆ. ಅಂದಿನ ಕಾಲದಲ್ಲಿ ಬಾಲಗಂಗಾಧರ ತಿಲಕ್ ಅವರ ಮಾರ್ಗದರ್ಶನದಲ್ಲಿ ನೂರಾರು ಜನರನ್ನ ಭಾರತದ ಸ್ವಾತಂತ್ರ್ಯಕ್ಕೆ ಹೋರಾಡೋದಕ್ಕಾಗಿ ಪ್ರೇರೇಪಿಸಿದವರು ಇವರು. ಪ್ಲೇಗ್ ರೋಗಿಗಳ ಸೇವೆ ಮಾಡುವಾಗ ಅವರು ಅನಾರೋಗ್ಯಕ್ಕೆ ಸಿಲುಕಿರೋದನ್ನ ಕಂಡು ಕುಟುಂಬದವರು ಅವರ ಆರೋಗ್ಯ ಸುಧಾರಣೆಗಾಗಿ ಇಂಗ್ಲೆಂಡ್ಗೆ ಕಳಿಸಿದ್ರು. ಇಂಗ್ಲೆಂಡ್ನಲ್ಲಿ ಭಿಕಾಜಿ ಕಾಮಾ ಅವರು ದಾದಾಬಾಯಿ ನವ್ರೋಜಿ ಅವರ ಕಾರ್ಯದರ್ಶಿಗಳಾದರು. ಹಾಗೇನೆ ನವ್ರೋಜಿ, ಶ್ಯಾಮಜಿ ಕೃಷ್ಣವರ್ಮ, ವೀರ ಸಾವರ್ಕರ್ ಮುಂತಾದವರ ಸಹಚರಗಳಿಂದ ಪ್ರೇರೇಪಿತರಾದ ಭಿಕಾಜಿ ಕಾಮಾ ಭಾರತದ ಆಡಳಿತದಲ್ಲಿ ಬ್ರಿಟಿಷರ ದೌರ್ಜನ್ಯದ ಕುರಿತು ಸಾರ್ವಜನಿಕವಾಗಿ ಮಾತನಾಡೋದಿಕ್ಕೆ ಆರಂಭಿಸಿದರು. ಅವರ ಪ್ರಸಿದ್ಧಿ ಕಂಡು ದಿಗಿಲುಗೊಂಡಿದ್ದ ಬ್ರಿಟಿಷ್ ಸರ್ಕಾರ ಆಕೆನ ಹತ್ಯೆ ಮಾಡಬೇಕು ಅನ್ನೋ ಸಂಚನ್ನ ರೂಪಿಸುತ್ತೆ. ಇದರ ಸುಳಿವು ದೊರೆತ ಕಾಮಾ ಅವರು ಇಂಗ್ಲಿಷ್ ಕಡಲ್ಗಾಲುವೆ ಮೂಲಕ ಫ್ರಾನ್ಸ್ ದೇಶಕ್ಕೆ ಪಯಣ ಮಾಡ್ತಾರೆ. ಅವರ ಫ್ರೆಂಚ್ನಲ್ಲಿರೋ ಮನೆ ಅನೇಕ ಕ್ರಾಂತಿಕಾರಿಗಳ ರಕ್ಷಣಾ ಗೃಹ ಆಗಿತ್ತು. ಐರಿಷ್ ಮತ್ತು ರಷ್ಯಾ ದೇಶೀಯರಿಗೆ ಪಿಸ್ತೂಲ್ಗಳಂತಹ ಉಡುಗೊರೆ ನೀಡೋದ್ರ ಮೂಲಕ ಸ್ನೇಹನ ಗಳಿಸಿದ್ರು. ಅವರ ಪ್ರಖ್ಯಾತಿಯಿಂದ ದಿಗಿಲುಗೊಂಡ ಬ್ರಿಟಿಷ್ ಸರ್ಕಾರ ಆಕೆನ ಭಾರತಕ್ಕೆ ಹಿಂದಿರುಗಿಸಬೇಕು ಅಂತ ಫ್ರಾನ್ಸ್ ಸರ್ಕಾರಕ್ಕೆ ಮನವಿನ ಮಾಡಿಕೊಳ್ಳುತ್ತೆ. ಆ ಮನವಿನ ಫ್ರಾನ್ಸ್ ತಿರಸ್ಕರಿಸಿದಾಗ ಬ್ರಿಟಿಷ್ ಸರ್ಕಾರ ಆಕೆಯನ್ನ ಗಡಿಪಾರು ಮಾಡೋ ಆಜ್ಞೆನ ಹೊರಡಿಸಿ ಆಕೆಯ ವಂಶ ಪಾರಂಪರ್ಯ ಆಸ್ತಿಗಳನ್ನೆಲ್ಲ ಮುಟ್ಟುಗೋಲು ಹಾಕುತ್ತೆ. ಅಪ್ರತಿಮ ಧೈರ್ಯ, ನಿಷ್ಠೆ ಮತ್ತೆ ಸ್ವಾತಂತ್ರ್ಯದ ಅಭಿಲಾಷೆ ತುಂಬಿಕೊಂಡಿದ್ದ ಭಿಕಾಜಿ ಕಾಮಾ ಭಾರತದ ಸ್ವಾತಂತ್ರ್ಯಕ್ಕಾಗಿ ವಿದೇಶಿ ನೆಲದಿಂದ ಹೋರಾಡಿದವರಲ್ಲಿ ಮಹತ್ವದವರೆನಿಸಿದ್ದಾರೆ. ತಮ್ಮ ದೇಶದ ಮೇಲಿನ ಪ್ರೀತಿಯಿಂದಾಗಿ ಅವರು ತಮ್ಮ ಸಂಸಾರ ಸುಖವನ್ನೆಲ್ಲ ತ್ಯಜಿಸಬೇಕಾಗಿ ಬಂತು. ಬ್ರಿಟಿಷರು ಅವರ ವಿರುದ್ಧ ನಡೆಸಿದ ಪಿತೂರಿಗಳಿಗೆ ಕಿಂಚಿತ್ತೂ ಕಂಗಿಡದೆ ಭಿಕಾಜಿ ಕಾಮಾ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಹೋರಾಟವನ್ನ ಹಗಲಿರುಳು ನಡೆಸ್ತಾರೆ. 1905ರಲ್ಲಿ ಭಿಕಾಜಿ ಕಾಮಾ ಅವರು ಅನೇಕ ರಾಷ್ಟ್ರಪ್ರಿಯ ಕಾರ್ಯಕರ್ತರೊಡನೆ ಭಾರತದ ಪ್ರಪ್ರಥಮ ತ್ರಿವರ್ಣ ಧ್ವಜವನ್ನ ರೂಪಿಸ್ತಾರೆ.
35 ವರ್ಷಗಳ ಸುದೀರ್ಘ ಕಾಲ ಯುರೋಪಿನಲ್ಲಿದ್ದು ಪ್ರಭಾವಯುತ ಇಂಗ್ಲಿಷ್ ರೂಢಿಸಿಕೊಂಡಿದ್ರೂ ಹಿಂದಿ ಭಾಷೆನ ಭಾರತದ ರಾಷ್ಟ್ರಭಾಷೆಯಾಗಿ ರೂಪಿಸಬೇಕು ಅನ್ನೋದು ಅವರ ಕನಸಾಗಿತ್ತು. 1907 ಆಗಸ್ಟ್ 21ರಂದು ಜರ್ಮನಿಯ ಸ್ಟಟ್ಗಾರ್ಟ್ ಅನ್ನೋ ನಗರದಲ್ಲಿ ಅಂತಾರಾಷ್ಟ್ರೀಯ ಸಮಾಜವಾದಿ ಪರಿಷತ್ತು ನೆರವೇರುತ್ತೆ. ಈ ಪರಿಷತ್ತಿಗಾಗಿ ಜಗತ್ತಿನೆಲ್ಲೆಡೆಯಿಂದ ಸಾವಿರಾರು ಜನ ಪ್ರತಿನಿಧಿಗಳು ಬಂದಿರ್ತಾರೆ. ಹಿಂದೂಸ್ಥಾನದ ಪ್ರತಿನಿಧಿಯ ಸಮಯ ಬಂದಾಗ ಅಪಾರ ಆತ್ಮವಿಶ್ವಾಸದ ಜೊತೆಗೆ ರಾಜ ಮನೆತನದ ಗಾಂಭೀರ್ಯ ತುಂಬಿ ತುಳುಕುವಂತಿದ್ದ ಕಾಮ ವೇದಿಕೆಯ ಮೇಲೆ ಬಂದು, ಹಿಂದೂಸ್ಥಾನದಲ್ಲಿ ಬ್ರಿಟಿಷರ ರಾಜ್ಯವಿದೆ, ಅದು ಮುಂದುವರಿಯೋದು ಭಾರತೀಯ ಜನರ ಹಿತಕ್ಕೆ ಅತ್ಯಂತ ಬಾಧಕ ಮತ್ತೆ ಆತಂಕದ ವಿಷಯ. ಆದರ್ಶ ಸಾಮಾಜಿಕ ವ್ಯವಸ್ಥೆಯ ದೃಷ್ಟಿಯಿಂದ ಯಾವುದೇ ಜನರ ಮೇಲೆ ಸರ್ವಾಧಿಕಾರ ಅಥವಾ ಹಿಂಸಾತ್ಮಕ ಆಡಳಿತವಿರಬಾರದು. ಆದ್ರಿಂದ ಜಗತ್ತಿನ ಸ್ವಾತಂತ್ರ್ಯದ ಎಲ್ಲಾ ಪ್ರೇರಕರು ಆ ಬಳಲಿದ ದೇಶದಲ್ಲಿರುವ ಎಲ್ಲ ಮಾನವೀ ಜನಸಂಖ್ಯೆಯ 1/5 ಜನರನ್ನ ಪಾರತಂತ್ರ್ಯದಿಂದ ಮುಕ್ತಗೊಳಿಸುವ ಕಾರ್ಯದಲ್ಲಿ ಸಹಾಯ ಮಾಡಬೇಕು ಅಂತ ಠರಾವನ್ನ ಮಂಡಿಸಿದರು. ಈ ಠರಾವನ್ನ ಮಂಡಿಸಿದ ನಂತರ ಆಕೆ ತಾನು ತಂದ ತ್ರಿವರ್ಣ ಧ್ವಜವನ್ನ ಹೆಮ್ಮೆಯಿಂದ ಹಾರಿಸ್ತಾರೆ. ಕಠೋರ ಧ್ವನಿಯಲ್ಲಿ ಆಂಗ್ಲ ಭಾಷೆಯಲ್ಲಿ ಅವರು, ಇದು ಹಿಂದೂಸ್ಥಾನದ ಸ್ವಾತಂತ್ರ್ಯದ ಧ್ವಜವಾಗಿದೆ ನೋಡಿ, ಈಗ ಇದರ ಜನ್ಮವಾಗಿದೆ, ಸಭ್ಯ ಗೃಹಸ್ಥರೇ ಎದ್ದೇಳಿ ಮತ್ತು ಈ ಧ್ವಜಕ್ಕೆ ನಮಸ್ಕರಿಸಿ ಅಂತ ಭಾವಪರವಶರಾಗಿ ಹೇಳ್ತಾರೆ. ಈ ಘಟನೆಯಿಂದ ಮೂಕವಿಸ್ಮಿತರಾದ ಎಲ್ಲ ಪ್ರತಿನಿಧಿಗಳು ಎದ್ದು ನಿಂತು ಹಿಂದೂಸ್ಥಾನದ ಪ್ರಥಮ ಸ್ವಾತಂತ್ರ್ಯ ರಾಷ್ಟ್ರ ಧ್ವಜಕ್ಕೆ ನಮಸ್ಕಾರ ಮಾಡ್ತಾರೆ. ಮೇಡಂ ಕಾಮಾ ಅವರ ಮಾತುಗಳು ಜರ್ಮನಿಯ ಪ್ರಮುಖ ಪತ್ರಿಕೆಗಳಲ್ಲಿ ಪ್ರತಿಧ್ವನಿತಗೊಳ್ಳುತ್ತೆ. ವಿದೇಶಿ ನೆಲದಲ್ಲಿ ಅಪೂರ್ವ ರೀತಿಯಲ್ಲಿ ಕ್ರಾಂತಿಕಾರಕ ಚಟುವಟಿಕೆ ನಡೆಸಿದ ಮದನ್ ಲಾಲ್ ಧಿಂಗ್ರಾ ಅಂತಹ ಯುವಕರು ಮೇಡಂ ಕಾಮಾ ಅವರಿಂದ ಅಪರಿಮಿತ ಸ್ಫೂರ್ತಿಯನ್ನ ಪಡೆದಿದ್ದವರು. 1914ರಲ್ಲಿ ಪ್ರಥಮ ಮಹಾ ವಿಶ್ವಯುದ್ಧ ಪ್ರಾರಂಭಗೊಂಡಾಗ ಭಿಕಾಜಿ ಕಾಮಾ ಅವರು ಭಾರತದ ಪರವಾಗಿ ಬ್ರಿಟಿಷರ ವಿರುದ್ಧ ವಿದೇಶಿ ಸೈನ್ಯಗಳ ಸಹಕಾರ ಪಡೆಯೋದಕ್ಕೆ ಸಾಕಷ್ಟು ಪ್ರಯತ್ನ ಏನೋ ನಡೆಸಿದ್ರು. ವಂದೇ ಮಾತರಂ ಮತ್ತು ಮದನ್ಸ್ ತೆಲ್ವಾರ್ ಅನ್ನೋ ಎರಡು ಪತ್ರಿಕೆಗಳನ್ನ ಹುಟ್ಟುಹಾಕಿದ್ರು. ಭಿಕಾಜಿ ಕಾಮಾ ಅವರು ಅಮೆರಿಕ ಒಳಗೊಂಡಂತೆ ಬಹುತೇಕ ದೇಶಗಳಿಗೆ ಪ್ರಯಾಣ ಮಾಡಿ ಭಾರತದ ಪರವಾಗಿ ಸ್ವಾತಂತ್ರ್ಯದ ಪ್ರತಿಪಾದನೆಯನ್ನ ಮಾಡ್ತಾರೆ. 1931 ತಮ್ಮ 70ನೇ ವಯಸ್ಸಿನಲ್ಲಿ ಭಾರತಕ್ಕೆ ವಾಪಸ್ ಬಂದು ಭಿಕಾಜಿ ಕಾಮಾ 1936ರ ಆಗಸ್ಟ್ 13ರಂದು ನಿಧನರಾಗ್ತಾರೆ. ದೇಶ ನಿರ್ಮಾಣ ಕಾರ್ಯದಲ್ಲಿ ಮಹಿಳೆಯ ಪಾತ್ರವನ್ನ ಮರೆಯದಿರಿ ಅಂತ ಹೇಳ್ತಿದ್ದ ಭಿಕಾಜಿ ಕಾಮಾ ಅವರು ಮರೆಯಲಾಗದ ಮಹಾನ್ ಕಾರ್ಯವನ್ನ ಮಾಡಿ ಹೋದರು. ಈ ಮಹಾನ್ ತಾಯಿಗೆ ನಮ್ಮ ನಮನ.